ಮನೆಯಲ್ಲಿ ಮಾತ್ರೆಯ ಖಾಲಿ ಕವರ್ಗಳಿದ್ರೆ ಯಾವುದೇ ಕಾರಣಕ್ಕೂ ಕಸಕ್ಕೆ ಎಸೆಯಕ್ಕೆ ಹೋಗಬೇಡಿ. ಇದು ಗ್ಯಾಸ್ ಸ್ಟವ್ನ ಮುಖ್ಯ ಕೆಲಸಕ್ಕೆ ಬರುತ್ತೆ. ಇದನ್ನು ತಿಳಿದ್ರೆ ಖಂಡಿತವಾಗಿಯೂ ಆಶ್ಚರ್ಯ ಪಡ್ತೀರಾ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ನನ್ನ ಹೆಸರು ವೀಕ್ಷಿತ, ನನ್ನ ಚಾನಲ್ ಹೆಸರು Simply Beautiful Kannada. Gas stove ನಮ್ಮೆಲ್ಲರ ಮನೆಯಲ್ಲೂ ಇದೆ. ಹಾಗೆಯೇ ಖಾಲಿಯಾಗಿರುವಂತಹ ಮಾತ್ರೆಯ ಈ ಕವರ್ಗಳು ಕೂಡ ಇದ್ದೇ ಇರುತ್ತೆ. ಇದನ್ನು ಏನು ಮಾಡ್ತೀವಿ, ಕಸಕ್ಕೆ ಎಸಿತೀವಿ. ಆದರೆ ಈ ರೀತಿ ಮಾಡೋದಕ್ಕೆ ಹೋಗಬೇಡಿ, ಇದು ನಿಮ್ಮ ಮುಖ್ಯ ಕೆಲಸಕ್ಕೆ ಬರುತ್ತೆ. ಏನು ಗೊತ್ತಾ, ಗ್ಯಾಸ್ ಸ್ಟವ್ನ ಪ್ರತಿನಿತ್ಯ ನಾವು ಕ್ಲೀನ್ ಮಾಡಲೇಬೇಕು. ಇಲ್ಲ ಅಂತಂದರೆ ಗ್ಯಾಸ್ ಸ್ಟವ್ನ ಸ್ಥಿತಿ ಈ ರೀತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅದನ್ನು ಕ್ಲೀನ್ ಮಾಡೋದಕ್ಕೆ ನೀವು ಈ ಮಾತ್ರೆಯ ಕವರ್ಗಳನ್ನು ಬಳಸಬಹುದು. ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಅದನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಒಂದು ಸೊಲ್ಯೂಷನ್ನ ರೆಡಿ ಮಾಡ್ಕೊಳ್ಳೋಣ. ಒಂದು ಕ್ಲೀನರ್ ಬೇಕಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರನ್ನ ತಗೊಳ್ಳಿ. ನಾನಿಲ್ಲಿ ಒಂದು ಲೋಟದಷ್ಟು ನೀರನ್ನ ತಗೊಂಡಿದ್ದೀನಿ. ಇದಕ್ಕೆ ಒಂದು ಮೂರು ಸ್ಪೂನಷ್ಟು ಹಾರ್ಪಿಕ್ನ ಹಾಕ್ಕೊಳ್ಳಿ. ಹಾಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ವಿಮ್ ಲಿಕ್ವಿಡ್ ಜೆಲ್ನ ಹಾಕ್ಕೊಳ್ಳಿ. ಯಾವುದೇ ಪಾತ್ರೆ ತೊಳೆಯುವ ಜೆಲ್ನ ಹಾಕ್ಕೊಳ್ಬೋದು. ಹಾಗೆಯೇ ಒಂದು ಸ್ಪೂನಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ಬೇಕು. ಅಡುಗೆ ಸೋಡಾನ ಹಾಕಿದ ತಕ್ಷಣ ಈ ರೀತಿ ರಿಯಾಕ್ಟ್ ಆಗುತ್ತೆ. ನಂತರ ಈ ಸೊಲ್ಯೂಷನ್ ಒಳಗಡೆ ಈ ಗ್ಯಾಸ್ನ ಬರ್ನರ್ನ ಹಾಕ್ಬಿಡಿ. ಸ್ವಲ್ಪ ಹೊತ್ತು ಹಾಗೇ ಬಿಟ್ಬಿಡಬೇಕು. ಸುಮಾರು ಒಂದು ಒಂದು ಗಂಟೆ ಕಾಲ ಆದರೂ ಹೀಗೆ ಇರಬೇಕು. ಇದೇನಾಗುತ್ತೆ, ನೀಟಾಗಿ ಈ ಬರ್ನರ್ನ ಒಳಗಡೆ ಏನಾದರೂ ತೂತಲ್ಲಿ ಏನಾದರೂ ಗಲೀಜಿದ್ರೆ ಅವೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಅದಕ್ಕೋಸ್ಕರ ಹಾಗೆ ಇಟ್ಬಿಡಿ. ಇವಾಗ ಮಾತ್ರೆ ಕವರ್ಗಳಿಂದ ಹೇಗೆ ಈ ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ ನೋಡಿ. ಈ ರೀತಿ ನಾವು ಸೈಡಲ್ಲೆಲ್ಲ ಇರುತ್ತಲ್ಲ, ಈ ಪ್ಲೇಟ್ ಇರುತ್ತೆ ಬರ್ನರ್ನ ಕೆಳಗಡೆ, ಅಲ್ಲಿ ಏನಿರುತ್ತೆ ತುಂಬಾ ಗಲೀಜು ಕೂತಿರುತ್ತೆ. ಅದರಲ್ಲೂ ಈ ರೀತಿಯ ಗ್ಲಾಸ್ ಇದೇನಾದರೂ ಗ್ಯಾಸ್ ಇದ್ದರೆ ಅದು ತುಂಬಾ ಕಷ್ಟ ಅದನ್ನ ಕ್ಲೀನ್ ಮಾಡ್ಕೊಳ್ಳೋದು. ಯಾಕಂದರೆ ನೀವು ಬ್ರಷಿಂದಾಗಲಿ ಯಾವುದರಿಂದಲೂ ಈ ಸೈಡ್ಗಳನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ನೀವು ಉಜ್ಜಿದ್ರೂ ಕೂಡ ಈ ಸೈಡೆಲ್ಲ ಕ್ಲೀನ್ ಆಗೋದಿಲ್ಲ. ಇಲ್ಲಿ ತುಂಬಾ ಕೊಳೆ ಹಾಗೆಯೇ ಗಲೀಜು ಕೂತಿರುತ್ತೆ. ಇದನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಈ ಮಾತ್ರೆಯ ಈ ಕವರ್ಗಳನ್ನು ಯೂಸ್ ಮಾಡ್ಕೊಳ್ಬೋದು. ನೋಡಿ, ಗ್ಯಾಸ್ನಲ್ಲಿ ಎಲ್ಲೆಲ್ಲ ಬ್ರಷ್ಗಳಿಂದ ಕ್ಲೀನ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಲ್ಲೆಲ್ಲ ನೀವು ಈ ಮಾತ್ರೆಯ ಈ ಕವರ್ನಿಂದ ಕ್ಲೀನ್ ಮಾಡ್ಕೊಳ್ಬೋದು. ಅವಾಗಲೇ ನಾವು ಗ್ಯಾಸ್ ಬರ್ನರ್ನ ನೆನೆಸಿಟ್ಟಿದ್ವಲ್ಲ, ಆ ನೀರನ್ನೇ ಸ್ವಲ್ಪ ತಗೊಂಡು ಈ ರೀತಿ ಗ್ಯಾಸ್ ಸ್ಟವ್ ಮೇಲೆಲ್ಲ ಹಾಕಿ ಹೀಗೆ ತುಂಬಾ ಜಾಸ್ತಿ ಏನಾದರೂ ಕರೆ ಕಟ್ಟಿದರೆ, ಕೊಳೆ ಇದ್ದರೆ, ಅದು ಗಲೀಜಿದ್ರೆ ಅದನ್ನ ಕ್ಲೀನ್ ಮಾಡೋದಕ್ಕೆ ಇದೊಂದು ಸೂಪರ್ ಆಗಿರುವಂಥ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಶೈನ್ ಬರುತ್ತೆ ನೋಡಿ ನೀವು ಗ್ಯಾಸ್ ಸ್ಟವ್ಗೆ. ಈ ರೀತಿ ಇದನ್ನು ಹಾಕಿ ನಂತರ ಜಾಸ್ತಿ ಏನು ವೆಯ್ಟ್ ಮಾಡೋದೇನು ಬೇಡ, ಬರೀ ಒಂದು ಸ್ಕ್ರಬ್ಬರ್ನಿಂದ ಕ್ಲೀನ್ ಮಾಡಿಕೊಂಡ್ರೆ ಸಾಕು, ಈಸಿಯಾಗಿ ಕ್ಲೀನ್ ಆಗುತ್ತೆ. ಜಾಸ್ತಿ ಉಜ್ಜೋದು ಬೇಕಾಗಿರೋದಿಲ್ಲ. ನೋಡಿ, ಈ ರೀತಿ ನೀಟಾಗಿ ಎಲ್ಲವನ್ನು ಉಜ್ಕೊಂಡ ನಂತರ ಒಂದು ಬಟ್ಟೆಯಿಂದ ಒರೆಸ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ಸೊಲ್ಯೂಷನ್ನ ನೀವು ತಪ್ಪದೇ ಯೂಸ್ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ.
ನೋಡಿ, ಇವಾಗ ಈ ಬರ್ನರ್ನ ಕ್ಲೀನ್ ಮಾಡ್ಕೊಳ್ಳೋಣ. ಆವಾಗಲೇ ನೆನೆಸಿಟ್ಟಿದ್ವಲ್ಲ, ಇವಾಗ ಸುಮಾರು ಒಂದು ಅರ್ಧ ಗಂಟೆ ಆಗಿದೆ. ಒಂದು ಬ್ರಷ್ನ ಸಹಾಯದಿಂದ ಅಥವಾ ಈ ರೀತಿಯ ಸ್ಕ್ರಬ್ಬರ್ನ ಸಹಾಯದಿಂದ ಸುಮ್ಮನೆ ಈ ರೀತಿ ಉಜ್ಜಿ ಬಿಟ್ಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಈ ರೀತಿ ನೀವು ಸೊಲ್ಯೂಷನ್ನಿಂದ ಬರ್ನರ್ನ ಕ್ಲೀನ್ ಮಾಡ್ಕೊಳ್ಬಹುದು. ನೋಡಿ ಇವಾಗ ಹೇಗಿದ್ದ ಗ್ಯಾಸ್ ಸ್ಟವ್ ಹೇಗಾಯಿತು ಅಂತ ನೀವೇ ನೋಡ್ಬೋದು, ಎಷ್ಟು ಒಳ್ಳೆ ಶೈನ್ ಬರ್ತಾ ಇದೆ ಅಂತ. ಈ ಸೊಲ್ಯೂಷನ್ನಿಂದ ನೀವು ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡೋದ್ರಿಂದ ತುಂಬಾ ಒಳ್ಳೆಯ ಶೈನ್ ಬರುತ್ತೆ. ಈ ಮಾತ್ರೆಯ ಕವರ್ಗಳನ್ನು ಎಸೆಯೋ ಬದಲು ಈ ರೀತಿ ಬಳಸಿ ನೋಡಿ, ನಿಮಗೆ ತುಂಬಾ ಯೂಸ್ಫುಲ್ ಆಗಿ ಇದು ವರ್ಕ್ ಆಗುತ್ತೆ. ತುಂಬಾ ಈಸಿಯಾಗಿರುವಂಥ ಟಿಪ್ಸ್ ಇದು. ಇದನ್ನು ಫಾಲೋ ಮಾಡಿ ನೋಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ಪ್ರೋತ್ಸಾಹ ಕೊಡ್ತಾ ಇರಿ. ಪ್ರೋತ್ಸಾಹ ಕೊಡ್ತೀರಾ ನಿಮ್ಮೆಲ್ರಿಗೂ ತುಂಬಾ thank you.